ಬೆಳಗ್ಗೆನೆ ಮಾವಿನಕಾಯಿ ಕೀಳಬೇಕಿತ್ತು, ಕೆಲಸದವರು ಒಂದು ಹತ್ತು ಜನ ಬಂದಿದ್ರು. ಇವತ್ತು ಬೈಗಾನ್ಪಲ್ಲಿ ಮತ್ತು ಮಲ್ಲಿಕ ಸ್ವಲ್ಪ ಇದೆ, ಅದನ್ನೆಲ್ಲ ಬಿಡಿಸ್ಬಿಡೋಣ ಅಂತ. ಕವರ್ ಕಾಯಿ ಮತ್ತು ನಾರ್ಮಲ್ ಕಾಯಿನೂ ಇದೆ. ಕವರ್ ಕಾಯಿಗೆ ಸ್ವಲ್ಪ ಡಿಮ್ಯಾಂಡು ಪರವಾಗಿಲ್ಲ ಗುರು. ಏನಂದರೆ ನಮಗೆ ಕವರಲ್ಲಿ ಶೈನಿಂಗ್ ಬರುತ್ತೆ ಮತ್ತು ಯಾವುದೇ ಒಂದು ರೋಗ ಇರೋದಿಲ್ಲ, ಊಜಿ ಕುಟ್ಟಿರೋದಿಲ್ಲ, ಅದರಿಂದ ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇದೆ. ಲೋಡೆಲ್ಲ ಮುಗಿಸಿ ಮೂರು ಗಂಟೆ ಅಷ್ಟೊತ್ತಿಗೆ ಎಲ್ಲ ಇಳಿಸ್ಬಿಟ್ರು ಕಾಯಿ. ಮತ್ತು ಎಲ್ಲ ಕ್ರೇಟ್ಗಳಿಗೆ ಹಾಕ್ಕೊಂಡು ಸಪ್ರೇಟಾಗಿ ಗ್ರೈಂಡಿಂಗ್ ಮಾಡ್ಕೊಂಡೆ ಹೋಗಿದ್ದು. ಅಲ್ಲಿ ಹೋದ್ರೂ ಎಷ್ಟೇ ಗ್ರೈಂಡಿಂಗ್ ಮಾಡಿದ್ರು ನಮಗೆ ಒಂದು ಏನಿಲ್ಲ ಅಂದ್ರೂ ಒಂದು ಸಾವಿರ ಕೆ ಜಿಗೆ ಒಂದು ಮುನ್ನೂರು ಕೆ ಜಿ ಗ್ರೈಂಡಿಂಗೇ ತೆಗಿತಾರೆ. ಬೆಳೆಯೋ ಬೆಳೆಗೆ ನಮ್ಗೆ ಏನಿದ್ರು ಡಿಮ್ಯಾಂಡ್ ಇದ್ರೇ, ಕಳುಪಿಗೂ ಒಂದೊಂದ್ಸಲಿ ಡಿಮ್ಯಾಂಡ್ ಇದ್ದರೆ ಯಾವ ಥರ ಬಿಸಾಕೋ ಕಾಯಿ ಸಹ ಒಂದು ನೂರು ಇನ್ನೂರು ರೂಪಾಯಿ ಕೆ ಜಿ ಲೆಕ್ಕದಲ್ಲಿ ಮಾರಾಟ ಆಗ್ಬಿಡುತ್ತೆ. ಆದರೆ ಡಿಮ್ಯಾಂಡ್ ಇಲ್ಲ ಅಂದ್ರೂ ಒಂದು ಒಳ್ಳೆ, ಅಂದರೆ ಮೊನ್ನೆ ಒಬ್ಬರು ಚೆನ್ನಾಗಿ ಹೇಳ್ತಾ ಇದ್ರು, ಇಲ್ಲದೆ ಇರೋವಾಗ ಬಂಗಾರನೂ ತಾಮ್ರದ ಥರ ಕಾಣಿಸುತ್ತೆ, ಬಟ್ ಅದೇ ಡಿಮ್ಯಾಂಡ್ ಇರೋವಾಗ ತಾಮ್ರನೂ ಬಂಗಾರದ ಥರ ನೋಡ್ತಾರೆ. ಆ ಥರನೇ ಸಿಚುವೇಶನ್ ಈಗ ಎಲ್ಲ ಮಾರ್ಕೆಟ್ಗಳು ತರಕಾರಿಗಳಿಗೂ ಎಲ್ಲ ನಡೀತಾ ಇರೋದು. ಏನಿಲ್ಲ ಅಂದರೂ ಬಿದ್ವಿ ಗುರು ಈ ಸತಿ ಮಾತ್ರ ಮಾವಿನಕಾಯಲ್ಲಿ, ಟಮಾಟಲ್ಲಿ ಎಲ್ಲರಲ್ಲೂ ಬಿದ್ದಿದ್ದೆ. ನೋಡೋಣ ಎಷ್ಟು ದಿನ ಬೀಳ್ತೀವಿ, ಒಂದು ದಿನ ಎದ್ದೇಳಬೇಕಲ್ಲ. ಇದು ನಾಲ್ಕು ಗಂಟೆಗೆ ಲೋಡಾಗಿ ಆಗಿದ್ದು ಬೈಗಾನ್ಪಲ್ಲಿ. ಮಾವಿನಕಾಯಲ್ಲಿ ಮಾತ್ರ ಎಷ್ಟೇ ಲೇಟ್ ಆದರೂ ನಾವು ಅಲ್ಲೇ ಇದ್ಕೊಂಡು ನಾವು ತೂಕಗಳು ನಮ್ಮ ಕಾಯಿನೆಲ್ಲ ನೋಡ್ಕೊಂಡೇ ಬರಬೇಕು, ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಲೂಸ್ ಕಾಯಿ ಅಂದರೆ ನಾವು.
ಅಷ್ಟೊಂದು ಹರಿ ಇರುತ್ತೆ ಮಾರ್ಕೆಟ್ಸು. ಅದರಿಂದ ಸ್ವಲ್ಪ ಫಾಲೋ ಮಾಡ್ಕೊಂಡು ಲೈಕ್ ಮಾಡ್ಬಿಡು ಗುರು.